ಜೈ ಕರ್ನಾಟಕ. ಫಸ್ಟು ನಾವು ಕರ್ನಾಟಕ ಮಾತೆ ಕಿ ಜೈ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಬಾಂಗ್ಲಾದೇಶದಲ್ಲಿ ಹಿಂದೂ ಮೇಲೆ
ಇಲ್ಲ, ನನ್ನ ನೋಡಿ, ಇಲ್ಲ ನೋಡಿ, ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ,
ಹಿಂದೂ ಮೇಲೆ ಹಲ್ಲೆ ಆಗ್ತಿದ್ದಿಲ್ಲ.
ಇದರ
ನಾವೆಲ್ಲ ಹಿಂದೂ ಸಮಾಜ ಎಲ್ಲ ಸಮುದಾಯದಿಂದ ನಾನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ನಾವು ಒಂದಾಗಿ ಹೋರಾಟ ಮಾಡಬೇಕು, ನಮ್ಮ ಹಿಂದೂ ಸೇಫಾಗಿ ಇರಬೇಕು.
ಹಿಡ್ಕೊ.
ನಾವು ಎಲ್ಲ ದೇಶದಿಂದ ನಾವು ಹೇಳ್ಕೊಡ್ತಾ ಇದ್ದೀನಿ, ಪೂರ್ತಿ ಸಮಾಜ ಒಂದಾಗಿ ನಾವು ಹೋರಾಟ ಮಾಡಬೇಕು. ಜಾತಿ ಪಾತಿ ದೂರ, ಭೇದ ಭಾವ ದೂರ ಮಾಡಿಕೊಂಡು ನಾವು ಹೋರಾಟ ಮಾಡೋಕ್ಕೆ ಗಟ್ಟಿಯಾಗಿ ನಾವು ನಿಂತ್ಕೊಳ್ಬೇಕು. ಯಾಕೆಂದರೆ ಇವತ್ತು ಬಾಂಗ್ಲಾದೇಶದಲ್ಲಿ ಹೋರಾಟ ಆಗ್ತಾಯಿದೆ, ನಾಳೆ ನಮ್ಮ ಇಂಡಿಯಾ ಮೇಲೆ, ಇಂಡಿಯಾ ದೇಶ ಮೇಲೆ ನಾಳೆ ಸಹ ಇದು ಅಲ್ಲೇ ಆಗೋಕ್ಕೆ ಚಾನ್ಸ್ ಐತೆ. ಅದಕ್ಕೋಸ್ಕರ ನಾವು ಎಲ್ಲರೂ ಕೇಳ್ಕೊಡ್ತಾ ಇದ್ದೀನಿ, ದಯವಿಟ್ಟು ಒಂದಾಗಬೇಕು, ಒಂದಾಗಿ ಹೋರಾಟ ಮಾಡಿ. ನಾವು ಎಲ್ಲ ಹಿಂದೂ ಜಾತಿ ಪಾತಿ ಬಿಟ್ಟು ಒಂದಾಗಿ ನಾವು ಹೋರಾಟ ಮಾಡಬೇಕು. ದಯವಿಟ್ಟು ನಾವೆಲ್ಲರೂ ದೇಶಕ್ಕೆ, ದೇಶ ಪೂರ್ತಿ ನಾವು ಕೇಳ್ಕೊಡ್ತಾ ಇದ್ದೀನಿ, ದಯವಿಟ್ಟು ಒಂದಾಗಿ ಹೋರಾಟ ಮಾಡಬೇಕು. ನಾವು ವೀಕ್ ಆಗ್ತೀವಿ ಅಂದರೆ ನಾಳೆ ದಿವಸ ನಮ್ಮ ಇಂಡಿಯಾ ಮೇಲೆ ಅದು ಇದೇ ರೀತಿ ಆಗತ್ತೆ. ಅದಕ್ಕೋಸ್ಕರ ನಾವು ಹೇಳ್ತೀವಿ, ನಾವು ಸನಾತನ ಧರ್ಮ, ನಾವು ಪೂರ್ತಿ ಒಂದಾಗಿರ್ಬೇಕು, ಹೋರಾಟ ಮಾಡಬೇಕು ದಯವಿಟ್ಟು. ಇಲ್ಲ ಅಂದರೆ ನಾಳೆ ದಿವಸ ನಮ್ಮ ಇಂಡಿಯಾ ದೇಶದಲ್ಲಿ ಇದೇ ಥರ ಆಗತ್ತೆ, ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಾವೆಲ್ಲ ಹೇಳ್ತಾ ಇದ್ದೀವಿ ಅಂದರೆ ದಯವಿಟ್ಟು ಎಲ್ಲ ಸಮುದಾಯಕ್ಕೂ, ಈಗ ಬಾಂಗ್ಲಾದೇಶದಲ್ಲಿ ಹೋರಾಟ ಆಗ್ತದೆ, ಈಗ ಯಾವ ಸರ್ಕಾರ ಏನು ಮಾತಾಡ್ತಾ ಇಲ್ಲ, ಈಗ ಬಾಯಿಲ್ಲ, ಯಾರಿಗೂ ಬಾಯಿಲ್ಲ ಈಗ ಮಾತಾಡ್ಸೋಕೆ. ಈಗ ಸರ್ಕಾರ ಅಂದರೆ ಆರಾಮಾಗಿ ಸುಮ್ಮನೆ ಕೂತಿದ್ದಾರೆ ಸರ್ಕಾರ. ಯಾವ ಸರ್ಕಾರಕ್ಕೆ ಏನಿಲ್ಲ, ಏನೇ ಇದ್ರೆ BJP ಮೇಲೆ ಬರತ್ತೆ. ಬಟ್ ಈಗ ಆಲ್ ಇಂಡಿಯಾ ಇಲ್ಲ ಐತೆ. ಈಗ ಯಾವ ಸರ್ಕಾರ ಇರ್ಬೋದ, ಕಾಂಗ್ರೆಸ್ ಇರ್ಬೋದ, ಅಕಸ್ಮಾತ್ ಈಗ ಬಿಹಾರಲ್ಲಿ RJD ಐತೆ, ಬಿಹಾರಲ್ಲಿ ಇರೋದು ಅಖಿಲೇಶ್ ಸಿಂಗ್ ಯಾದವ್ ಇರೋದು, ಯಾರ ಬಾಯಿಂದ ಅವ್ರ ಮಾತು ಬರ್ತಾ ಇಲ್ಲ. UPಯಿಂದ ವಿರೋಧ ಪಕ್ಷ ಆಗಿ ಯಾಕೆ ಹೋರಾಟ ಆಗ್ತಿದೆ ಈಗ ರಾಹುಲ್ ಗಾಂಧಿ ಇರ್ಬೋದು. ದಯವಿಟ್ಟು ಯಾರ ಬಾಯಿಂದ ಒಂದು ಮಾತು ಬರ್ತಾ ಇಲ್ಲ ಅಂದ್ರೆ ಹೋರಾಟ ಯಾಕೆ ಆಗ್ತಿದೆ ಅಂದ್ರೆ ನಿಲ್ಲಿಸ್ಬೇಕು, ಆಗ್ತಾ ಇಲ್ಲ. ಬಾರಿ ವೋಟ್ಗೋಸ್ಕರ ಬರೋದು, ವೋಟ್ ಕೇಳೋದು, ಬಟ್ ದಯವಿಟ್ಟು ನನಗೆ ವೋಟ್ ಕೊಡಿ ಇಲ್ಲ ಆಲ್ ಇಂಡಿಯಾ. ಬಟ್ ನಮ್ಮ ರಕ್ಷಣೆಗೆ ಗೋಸ್ಕರ ಯಾವ ಸರ್ಕಾರ ಇಲ್ಲ, ನಾವು ಸ್ವತಃ ರಕ್ಷಣೆ ಮಾಡ್ಕೊಡ್ಬೇಕು. ನಾವು ಇಲ್ಲ ಒಂದಾಗಿ ಹೋರಾಟ ಮಾಡ್ತೀವಿ ಅಂದ್ರೆ ಒಂದಾಗಿ ನನಗೆ ಸಪೋರ್ಟ್ ಸಿಗತ್ತೆ, ಮುಟ್ಟಿ ಗಟ್ಟಿಯಾಗಿ ಮಾಡ್ತೀವಿ ಅಂದ್ರೆ ನೋಡಿ ಶಕ್ತಿ ಬರುತ್ತೆ. ನಾವು ಜಾತಿಯಿಂದ ಡಿವೈಡ್, ನಮಗೆ ಹಿಂದೂಗೆ ವೀಕ್ ಆಗಕ್ಕೆ ಕಾರಣ ಅಂದ್ರೆ ನಮಗೆ ಮೇನ್ ಮೂಲ ಅಂದ್ರೆ ಜಾತಿಯಿಂದ ಡಿವೈಡ್ ಮಾಡವ್ರೆ.
Umesh.TM